ಸಂಗೀತ ಅವ್ರು ಹೇಳಿದ್ರಲ್ಲ, ಹ್ಞೂ ಬಳೆ ಹಾಕೊಂಡಿದ್ದೀನಿ ನೋಡು ನೋಡು ಅಂತ ವಿನಯ್ ಅವ್ರಿಗೆ ಆ ಡೈಲಾಗ್ ನೆನಪಾಗ್ತಾ ಇತ್ತು ನನಗೆ.
ಜಿಲೇಬಿ, ಜಾಂಗೀರ್, ಮೈಸೂರು ಪಾಕ್.
ವಿಭೂತಿನೇ ಹಾಕಿಲ್ವಲ್ಲ. ಧರೆಗೆ ದೊಡ್ಡವರು ಶ್ರೀ ಮಂಟೇಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ನನ್ನ ಬಸಪ್ಪ ಕೂಡ ಇದ್ದರು ಅಲ್ಲಿ. ನಿಮ್ಮೂರ ಜಾತ್ರೆಯಲ್ಲಿ ನನಗೊಂದು ಜೊತೆ ಬಳೆ ಕೊಡಿಸ್ತೀಯಾ? ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದರೆ ದೇವರು ಈ ಗೊಂಬೆ ಗಿಂಬೆ ಎಲ್ಲ ಯಾಕೆ, ಏನಂತೀರಾ? ಯಾರು ನಮ್ಮ ಮಂಡ್ಯ ಜಿಲ್ಲೆಯವರಿದ್ದೀರಾ ಅಥವಾ ನೀವೆಲ್ಲಿಂದ ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to our channel Kanasu Prapancha. ಇವತ್ತಿನ ಈ ವಿಡಿಯೋಗೆ ನಿಮ್ಮೆಲ್ಲರನ್ನೂ ಕೂಡ ಪ್ರೀತಿಯಿಂದ welcome ಮಾಡ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ದಿನ ನಾವು ಬಿಜಿಪುರದಲ್ಲಿ ನಡೀತಾ ಇರುವಂತಹ ಜಾತ್ರೆಗೆ ಹೋಗ್ತಾ ಇದ್ದೀನಿ. ಅಂದರೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಎರಡನೇ ಪಂಕ್ತಿ ಸೇವೆ ಇದೆ. ಯಾರೆಲ್ಲ ಜಾತ್ರೆಗೆ ಹೋಗೋಕ್ಕಾಗಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದೀರಾ ಅವರೆಲ್ಲರೂ ಕೂಡ ಇನ್ನೂ ಫಿಫ್ಟೀನ್ ಡೇಸ್ ಟೈಮ್ ಇರುತ್ತೆ, ಹೋಗಿ ಬರಬಹುದು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಎರಡನೇ ಪಂಕ್ತಿ ಸೇವೆ ಇದೆ. ಆ ಸೋಮವಾರ ನೆಕ್ಸ್ಟು ಶುಕ್ರವಾರನೂ ಕೂಡ ಪಂಕ್ತಿ ಸೇವೆ ಇರುತ್ತೆ. ಆ ಮೂರನೇದು, ನಾಲ್ಕನೇದು ಮತ್ತು ಐದನೇ ಪಂಕ್ತಿ ಸೇವೆ ತನಕ ಇರುತ್ತೆ. ಸೊ ಇವತ್ತು ಶುಕ್ರವಾರ ಎರಡನೇ ಪಂಕ್ತಿ ಸೇವೆ. ಆ ಲಾಸ್ಟ್ ವೀಕ್ ಸೋಮವಾರ ಬಂದು ನಮ್ಮ ಮನೇಲಿ ಎಲ್ಲರೂ ಕೂಡ ಹೋಗಿದ್ರಲ್ವ, ನಾನೊಬ್ಬಳು ಹೋಗಿರಲಿಲ್ಲ. ಸೊ ಇವತ್ತು ಹೋಗಿ ಬರೋಣ ಅಂತ ರೆಡಿ ಆಗಿದ್ದೀನಿ. ಫ್ರೆಂಡ್ಸ್ ಜೊತೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಷ್ಟು ಟೈಮ್ ಕೂಡ ಇರಲಿಲ್ಲ ನನಗೆ. ಈ ವೀಕು ಸಖತ್ ಬ್ಯುಸಿ ಆಗಿಬಿಟ್ಟೆ. ಸೊ ಇವತ್ತು ನಾನು ನಮ್ಮ ಪಪ್ಪನ ಜೊತೆನೇ ಜಾತ್ರೆಗೆ ಹೋಗಿ ಬರೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಇವಾಗ ಜಾತ್ರೆಗೆ ಕೂಡ ಹೊರಡ್ತಾ ಇದ್ದೀವಿ. ಇನ್ನೇನು ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ ಟೈಮು. ಒಂದ್ಸರಿ ಹೋಗಿ ವಿಡಿಯೋ ಮಾಡಿ ತೋರಿಸ್ತೀನಿ. ಆ್ಯಸ್ ಎ ಬಿಗ್ ಬಾಸ್ ಅಭಿಮಾನಿಯಾಗಿ ಇವತ್ತು ಇಷ್ಟೊಂದು ಬಳೆ ಹಾಕೊಂಡಿದ್ದಲ್ವ, ಈ ಬಳೆ ನೋಡಿ ಯಾವ ಡೈಲಾಗ್ ನೆನಪು ಬರ್ತಿದೆ ಗೊತ್ತಾ ಸ್ನೇಹಿತರೆ? ಸಂಗೀತ ಅವ್ರು ಹೇಳಿದ್ರಲ್ಲ, ಹ್ಞೂ ಬಳೆ ಹಾಕೊಂಡಿದ್ದೀನಿ ನೋಡು ನೋಡು ಅಂತ ವಿನಯ್ ಅವ್ರಿಗೆ ಆ ಡೈಲಾಗ್ ನೆನಪಾಗ್ತಾ ಇತ್ತು ನನಗೆ. ಸರಿ ಬನ್ನಿ ಜಾತ್ರೆಗೆ ಹೋಗಿ ಬರೋಣ. ಇವಾಗಂತೂ ತುಂಬಾ ಬಿಸಿಲು ಸ್ನೇಹಿತರೆ, ನೋಡಿ ನನ್ನ ಕತೆ ಯಾವ ರೀತಿ ಇದೆ ಅಂತ. ಸರಿ ಜಾತ್ರೆಗೆ ಬಂದ್ವಿ. ಆ ಬಂದ ತಕ್ಷಣ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೊರಟ್ವಿ. ನೋಡಬಹುದು ದೇವಸ್ಥಾನಕ್ಕೆ ಹೋಗೋ ದಾರಿನಲ್ಲಿ ಎಷ್ಟೆಲ್ಲ ಪೂಜೆ ಸಾಮಾನು ಈ ರೀತಿ ಎಲ್ಲ ಇಟ್ಟಿದ್ರು. ಇವಾಗ ಜಾತ್ರೆಗೆ ಜನ ಕಡಿಮೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮೊದಲೆಲ್ಲ ಕರೋನಾಗೂ ಮುಂಚೆ ಎಷ್ಟು ಜನ ಸೇರಿರ್ತಾ ಇದ್ರು ಅಂದರೆ ಕಾಲಿಡೋಕ್ಕೂ ಕೂಡ ಜಾಗ ಇರ್ತಾ ಇರಲಿಲ್ಲ. ಸೊ ನಾನು ಇವಾಗಲೂ ಹಾಗೆ ಇರ್ತಾರೆ ಅಂದ್ಕೊಂಡೆ, ಬಟ್ ಅಲ್ಲಿ ಜನನೇ ಸೇರಿಲ್ಲ ಅಷ್ಟೊಂದು.
ವಿಭೂತಿನೇ ಹಾಕಿಲ್ವಲ್ಲ.
ಅಂದರೆ ಜನ ಇದ್ದರು, ಬಟ್ ಅಷ್ಟೊಂದು ಜನ ಇರಲಿಲ್ಲ. ಮುಂಚೆ ಇರ್ತಿದ್ರಲ್ಲ ಅಷ್ಟೊಂದು ಜನ ಇರಲಿಲ್ಲ. ಸೊ ಆರಾಮಾಗೆ ಜಾತ್ರೆ ಸುತ್ತಾಡ್ಕೊಂಡು ಬರೋಣ ಅಂತ ಹೊರಟ್ವಿ. ಎಷ್ಟೆಲ್ಲ ಸ್ವೀಟ್ಸು, ತಿಂಡಿ, ಮತ್ತು ದೇವ್ರ ಫೋಟೋಸು ಎಲ್ಲ ಇರುತ್ತೆ. ಅಂದರೆ ಅದೇ ಊರಲ್ಲಿರುವಂತಹ ಜನಗಳು ಆ ರೀತಿ ತಿಂಡಿ ಎಲ್ಲ ಮಾಡಿಟ್ಟು ಮಾರ್ತಾ ಇರ್ತಾರೆ. ನೋಡ್ಬೋದು ವಿಭೂತಿ ಎಲ್ಲ ಕೂಡ ಇಟ್ಟಿದ್ರು. ನಾ ಸಾಮಾನ್ಯವಾಗಿ ನಮ್ಮ ಹಳ್ಳಿಗಳ ಕಡೆ ಈ ರೀತಿ ಜಾತ್ರೆಗೆ ಬಂದಾಗೇ ಆ ದೇವ್ರ ಫೋಟೋ ಮತ್ತು ವಿಭೂತಿ ಎಲ್ಲ ತೊಗೊಂಡೋಗ್ತಾರೆ. ಅಂದರೆ ದೇವರನ್ನ ನೋಡೋಕೆ ಹೋದಾಗ ಆ ರೀತಿ ನಾವು ತೊಗೊಂಡು ಬಂದರೆ ನಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಅವರವ್ರ ಭಾವನೆ ಇರುತ್ತೆ. ಸೊ ನಾವು ಎಲ್ಲ ನೋಡಿಕೊಂಡು ಹೊರಟ್ವಿ. ದೇವಸ್ಥಾನದ ಬಾಗಿಲಿಗೆ ಬಂದ್ವಿ. ದೇವಸ್ಥಾನದ ಮುಂಬಾಗಿಲು ಮತ್ತು ಇನ್ನೊಂದು ಕಡೆ ಇದೆ. ನಾವು ಇವಾಗ ಹಿಂಬಾಗಿಲು ಕಡೆಯಿಂದ ಬಂದ್ವಿ.
ಇಲ್ಲೂ ಅಷ್ಟೇ ಸ್ನೇಹಿತರೆ, ಅಷ್ಟೊಂದು ಜನ ಇರಲಿಲ್ಲ. ಅಂದರೆ ಇವಾಗ ಹೋದ್ವಾರ ಎಲ್ಲ ಹಬ್ಬ ಇದ್ದಿದ್ದರಿಂದ ಆ ತೆಂಗಿನಕಾಯಿ ಮತ್ತು ಬಾಳೆಹಣ್ಣು ಎಲ್ಲ ಅಲ್ಲಲ್ಲೇ ಹಾಕಿದ್ರು. ಆ ಸ್ವಚ್ಛತೆ ಮೇಂಟೈನ್ ಮಾಡಿಲ್ಲ ಅವರು, ದೇವಸ್ಥಾನದ ಕಮಿಟಿಯವರು ಅಷ್ಟೊಂದು. ಅದು ಬಿಟ್ಟರೆ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಆ ಸರಿ, ಬಸಪ್ಪ ಕೂಡ ಇದ್ರಲ್ಲ, ಬಸಪ್ಪನಿಗೂ ಒಂದು ನಮಸ್ಕಾರ ಮಾಡಿಕೊಂಡು ಹೊರಟೆ ನಾನು ಆ ದೇವ್ರ ದರ್ಶನ ಮಾಡೋಕೆ ಅಂತ ಹೇಳಿ. ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳಿ. ಇದನ್ನು ನಮ್ಮೂರಲ್ಲಿ ಮಠ ಅಂತ ಹೇಳ್ತಾರೆ, ಗೊತ್ತಿರುತ್ತೆ ಸಾಮಾನ್ಯವಾಗಿ ಎಲ್ಲರಿಗೂ. ಸಿದ್ದಪ್ಪಾಜಿ ದೇವರು ಮನೆ ದೇವರು ಇರ್ತಾರಲ್ಲ, ಎಲ್ಲರೂ ಬಂದಿರ್ತಾರೆ. ಆಲ್ಮೋಸ್ಟು ಜಾತ್ರೆ ಮುಗಿಯುವಷ್ಟರಲ್ಲಿ ಒಂದು ಲಕ್ಷಾಂತರ ಜನ ಅಂತೂ ಬಂದು ದೇವ್ರ ದರ್ಶನ ಮಾಡಿರ್ತಾರೆ ಸ್ನೇಹಿತರೆ. ಅಷ್ಟೊಂದು ಪವರ್ಫುಲ್ ಅಲ್ವಾ ನಮ್ಮ ಧರೆಗೆ ದೊಡ್ಡವರು ಮಂಟೇಸ್ವಾಮಿಗಳು. ಮತ್ತು ಸಿದ್ದಪ್ಪಾಜಿ ದೇವಸ್ಥಾನ ನಮ್ಮ ಹತ್ರದಲ್ಲೇ ಮುಟ್ನಳ್ಳಿ ತೋಪು ಇದೆ. ಈ ವಿಡಿಯೋದಲ್ಲಿ ನಾನು ತೋಪಿನ ವಿಡಿಯೋ ಕೂಡ ಮಾಡಿದ್ದೀನಿ, ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ದೇವಸ್ಥಾನದ ಸುತ್ತ ಆ ರೀತಿ ವಾತಾವರಣ ಇತ್ತು. ಇನ್ನು ಜಾತ್ರೆ ನೋಡೋಣ ಅಂತ ಬಂದರೆ ಅಲ್ಲಿ ಬಳೆ, ಸರ ಈ ರೀತಿ ಐಟಮ್ಸ್ ಎಲ್ಲ ಇಟ್ಟಿದ್ದರು. ಆ ಹುಡುಗಿರಿಗೆ ಇಷ್ಟ ಆಗುವಂತಹ ಎಲ್ಲ ಐಟಮ್ಸ್ ಕೂಡ ಇರುತ್ತೆ ಜಾತ್ರೆ ಅಂದಮೇಲೆ. ಗೊಂಬೆಗಳು ಮತ್ತು ಬ್ಯಾಗ್ಗಳು ಮತ್ತು ಹೆಣ್ಮಕ್ಳಿಗೆ ಇಷ್ಟ ಆಗೋ ಥರ ಸ್ಟೀಲ್ ಐಟಮ್ಸು, ಇನ್ನೂ ಸಾಕಷ್ಟು ಐಟಮ್ಸ್ಗಳು ಬಂದಿತ್ತು ಜಾತ್ರೆಯಲ್ಲಿ.
ಆಂಟಿ ಎಷ್ಟಿದು?
ಅದರಲ್ಲಿ ನಮಗೆ ಇಷ್ಟ ಆಗುವಂತಹ ಕೆಲವೊಂದಷ್ಟು ವಸ್ತುಗಳನ್ನು ನಾನು ಕೂಡ ಪರ್ಚೇಸ್ ಮಾಡಿದೆ. ಈ ಬಳೆ ಎಲ್ಲ ನೋಡ್ತಾ ಇರುವಾಗ ಅನಿಸ್ತಾ ಇತ್ತು, ಅದೇ ಒಂದು ಫೇಮಸ್ ರೀಲ್ಸ್ ಇದೆಯಲ್ಲ, ಯಾವುದಪ್ಪ ಅದು, ನಿಮ್ಮೂರು ಜಾತ್ರೆಯಲ್ಲಿ ನನಗೆ ಒಂದು ಜೊತೆ ಬಳೆ ಕೊಡಿಸ್ತೀಯಾ ಅಂತ. ಆ ರೀಲ್ಸ್ ಮಾಡಬೇಕು ಅಂತ ಆಸೆ ಇತ್ತು ನನಗೆ, ಬಟ್ ಮಾಡೋಕ್ಕಾಗಲಿಲ್ಲ, ಬೇಜಾರಾಯಿತು ನನಗೆ. ಆಮೇಲೆ ಅಂದರೆ ಅಲ್ಲಿ ವೀಡಿಯೋ ಮಾಡ್ಕೊಡೋಕ್ಕೆ ಯಾರೂ ಇರಲಿಲ್ಲ ಫ್ರೆಂಡ್ಸ್. ನಾನು ಒಬ್ಬಳೇ ಹೋಗಿದ್ದರಿಂದ ಜಾತ್ರೆ ನೋಡೋಕ್ಕೆ. ಅಲ್ಲಿ ವೀಡಿಯೋ ಮಾಡ್ಕೊಡೋದಕ್ಕೆ ಯಾರೂ ಇರಲಿಲ್ಲ. ಅಪ್ಪ ಕೂಡ ಅಲ್ಲೇ ಹೊರಗಡೆ ಇದ್ದರು ದೇವಸ್ಥಾನದ ಹತ್ರ. ನಾನು ಒಬ್ಬಳೇ ಜಾತ್ರೆ ಸುತ್ತಾಡೋಕ್ಕಂದು ಬಂದಿದ್ನಲ್ವ, ಸೊ ಯಾರೂ ಜೊತೆ ಇರಲಿಲ್ಲ ವೀಡಿಯೋ ಮಾಡೋದಕ್ಕೆ ಅಂತ ಹೇಳಿ. ಮತ್ತು ಪುಟ್ಟ ಮಕ್ಕಳಿಗೆ ಆಟ ಆಡೋ ಸಾಮಾನಂತೂ ತುಂಬಾ ಇದ್ವು. ನಾವಂತೂ ಚಿಕ್ಕವರಿರುವಾಗ ಇದನ್ನೆಲ್ಲ ಎಷ್ಟು ರಸ್ತೆಯಲ್ಲೇ ಬಿದ್ದು ಒದ್ದಾಡಿ ಇದನ್ನೆಲ್ಲ ತೆಗೆಸ್ಕೊಂಡಿದ್ದು ನೆನಪಾಗ್ತಾ ಇತ್ತು. ಬಟ್ ಇವಾಗ ಅದೆಲ್ಲ ನೋಡ್ತಾ ಇದ್ದರೆ ಒಂಥರ ಖುಷಿನೂ ಆಗ್ತಾಯಿತ್ತು, ಮತ್ತೊಂದು ಕಡೆ ಬೇಜಾರು ಅನ್ನಿಸ್ತಾ ಇತ್ತು. ನಾನಂತೂ ಚೆನ್ನಾಗಿ ಶಾಪಿಂಗ್ ಮಾಡಿದೆ. ಒಂದಷ್ಟು ಸ್ಟೀಲ್ ಐಟಮ್ಸ್ ಕೂಡ ತಗೊಂಡೆ, ಅಮ್ಮಂಗೆ ಇಷ್ಟ ಆಗುತ್ತೆ ಅಂತ ಹೇಳಿ. ಆ ರೀಲ್ಸ್ ಅಂತೂ ಮಾಡೋಕ್ಕಾಗಲಿಲ್ಲ. ನಮ್ಮ ಹತ್ರ ಟ್ರೈಪೋಡ್ ಕೂಡ ಇಲ್ಲ ಸ್ನೇಹಿತರೆ, ನಾವು ಜಸ್ಟ್ ಫೋನಲ್ಲಿ ಅಷ್ಟೇ ವೀಡಿಯೋ ಮಾಡ್ತೀವಿ, ಬೇರೆ ಯಾವುದೂ ಐಟಮ್ಸ್ ಇಟ್ಕೊಂಡಿಲ್ಲ. ಸೊ ನೀವು ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆದಮೇಲೆ ಎಲ್ಲ ಕೂಡ ಪರ್ಚೇಸ್ ಮಾಡ್ತೀವಿ. ಜಾತ್ರೆ ಅಂತೂ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿಯಾಯಿತು ಜಾತ್ರೆ ನೋಡಿ. ಆ ಜಾತ್ರೆಗೆ ಹೋಗಲಿಲ್ಲ ಅಂದರೆ ತುಂಬಾ ಮಿಸ್ ಮಾಡ್ಕೊಬಿಡ್ತಾ ಇದ್ದೆ ಅನ್ನಿಸ್ತು. ಸರಿ, ಅದನ್ನ ಜಾತ್ರೆ ಎಲ್ಲ ನೋಡಿ ಮುಗಿಸಿ ಇಲ್ಲಿಗೆ ಬಂದ್ವಿ ಹೊರಮಠಕ್ಕೆ. ನಾನು ಓದಿದ ಸ್ಕೂಲ್ ಅದು. ಸರಿ, ಅಲ್ಲಿಗೆ ಬಂದು ಊಟ ಮಾಡಿ ಮತ್ತೆ ಮುಟ್ನಳ್ಳಿ ದೇವಸ್ಥಾನಕ್ಕೆ ಹೊರಟ್ವಿ. ಮುಟ್ನಳ್ಳಿನಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಸಖತ್ ಬಿಸಿಲು ಬರುವಾಗ ರಸ್ತೆಯಲ್ಲಿ. ಆ ಮುಟ್ನಳ್ಳಿನಲ್ಲಿ ದೊಡ್ಡಮ್ಮ ತಾಯಿ ದೇವಸ್ಥಾನ ಇದೆ ಅಲ್ವಾ, ಸಾಂಗಲೆಲ್ಲ ಇರುತ್ತೆ, ನೀವು ಕೇಳಿದ್ದೀರಾ ಅನಿಸುತ್ತೆ. ದೊಡ್ಡಮ್ಮ ತಾಯಿ ದೇವರು ಇರ್ತಾರಲ್ಲ, ಆ ದೇವಸ್ಥಾನ ಇದು. ಮುಟ್ನಳ್ಳಿ ತೋಪು ಅಂತ ಹೇಳ್ತಾರೆ ಇದನ್ನು. ತುಂಬ ವಿಶಾಲವಾಗಿದೆ ಜಾಗ ಇಲ್ಲಿ, ನೋಡಬಹುದು ಎಲ್ಲ ಯಾವ ರೀತಿ ಇದೆ ಅಂತ.
ಸರಿ, ಹತ್ರನೇ ಇರೋದಲ್ವಾ, ತಾಯಿಗೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಅಲ್ಲೇ ಹೋಗಿ ಊಟ ಮಾಡಿ ಮುಗಿಸಿ ಆದಮೇಲೆ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದು ದೇವ್ರ ದರ್ಶನ ಚೆನ್ನಾಗಾಯಿತು. ದೇವ್ರ ದರ್ಶನ ಮುಗಿಸ್ಕೊಂಡು ನಮ್ಮ ಅಪ್ಪಂಗೆ ಸ್ವಲ್ಪ ಜನ ಸ್ನೇಹಿತರು ಕೂಡ ಸಿಕ್ಕಿದ್ರು, ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಒಂದಷ್ಟೊತ್ತು ಅಲ್ಲೇ ಕೂತಿದ್ದು ಆಮೇಲೆ ಇಲ್ಲಿಂದ ಹೊರಟ್ವಿ. ಇಲ್ಲೂ ಕೂಡ ದೇವ್ರ ದರ್ಶನ ನಮಗೆ ಚೆನ್ನಾಗೇ ಆಯಿತು. ಬಟ್ ಅಲ್ಲಿ ಬಿಜಿಪುರದಲ್ಲಿ ತುಂಬಾ ರಶ್ ಇದ್ದಿದ್ದರಿಂದ ನನಗೆ ಅಷ್ಟೊಂದು ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಲ್ಲಿ. ಬಟ್ ಇಲ್ಲಿ ಅಷ್ಟೊಂದು ಜನ ರಶ್ ಇರಲಿಲ್ವಲ್ಲ, ನಾನು ಆರಾಮ್ಸೆ ವೀಡಿಯೋ ಮಾಡಿಕೊಂಡೆ. ನೋಡಿ, ಮುಟ್ನಳ್ಳಿಯಿಂದ ಬರುವಾಗ ಈ ರೋಡಲ್ಲಿ ಕೂಡ ನಾವು ಮೇನ್ ಬಾಗಿಲಿದೆಯಲ್ಲ ದೇವಸ್ಥಾನದ್ದು, ಬಿಜಿಪುರ ದೇವಸ್ಥಾನದ್ದು, ಅದನ್ನು ನಾನು ಇವಾಗ ಇಲ್ಲಿ ತೋರಿಸ್ತೀನಿ ನಿಮಗೆ. ಇದು ಮುಂಬಾಗ್ಲ ಅಥವಾ ನಾವು ಫಸ್ಟ್ ಎಂಟ್ರಿ ಕೊಟ್ವಲ್ಲ ಅದು ಮುಂಬಾಗ್ಲ ಅಂತ ನನಗೆ ಅಷ್ಟು ಕನ್ಫರ್ಮೇಷನ್ ಇಲ್ಲ. ಬಟ್ ಇಲ್ಲಿ ರೋಡಲ್ಲಿ ಹೋಗುವಾಗ ರಸ್ತೆಯಲ್ಲಿ ಇದು ನೋಡಿ ಇದೆ, ಕಾಣಿಸ್ತಾ ಇದೆ ಅನಿಸುತ್ತೆ. ಇದು ದೇವಸ್ಥಾನದ ಮುಂಬಾಗ್ಲು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೂ ಕೂಡ ಈ ಕಡೆನೂ ಹಣ್ಣು ಕಾಯಿ ಪೂಜೆ ಸಾಮಾನೆಲ್ಲ ಇಟ್ಟಿದ್ರು. ಆ ಮುಡಿ ಕೊಡೋರು ಇರ್ತಾರಲ್ಲ ಅಲ್ಲಿ, ಆ ಕಡೆ ಸ್ನಾನಕ್ಕೆಲ್ಲ ವ್ಯವಸ್ಥೆ ಮಾಡಿರ್ತಾರೆ, ಅಲ್ಲಿ ಮುಡಿ ವ್ಯವಸ್ಥೆ ಮಾಡಿರ್ತಾರೆ. ಸೊ ಇವಾಗ ಮೇನ್ ರೋಡಿಗೆ ಬಂದ್ವಿ. ಆ ಜಾತ್ರೆ ಎಲ್ಲ ಸುತ್ತಾಡಿದಾಗಿತ್ತಲ್ಲ, ಮತ್ತೆ ಏನು ನೋಡೋಕೆ ಹೋಗಲಿಲ್ಲ, ಹೊರಟ್ವಿ.
ಇವಾಗ ತಾನೇ ಮನೆಗೆ ಬಂದ್ವಿ ಫ್ರೆಂಡ್ಸ್. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೋದಿದ್ದಕ್ಕೆ ಇವಾಗ ಟೈಮು ಮೂರುವರೆ ಆಗಿದೆ. ಇವಾಗ ಬಂದ್ವಿ. ಜಾತ್ರೆ ಎಲ್ಲ ಸುತ್ತಾಡಿ ತುಂಬಾ ಸುಸ್ತಾಗೋಯ್ತು. ಸಖತ್ ಬಿಸಿಲು ಬೇರೆ ಅಲ್ವಾ ಇವಾಗ, ತುಂಬಾ ಒಂಥರ ಟಯರ್ಡ್ ಆಗೋಯ್ತು.
ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಯಾರು ನಮ್ಮ ಮಂಡ್ಯ ಜಿಲ್ಲೆಯವರಿದ್ದೀರಾ ಅಥವಾ ನೀವೆಲ್ಲಿಂದ ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ನಮ್ಮ ವೀಡಿಯೋಸ್ನ ಶೇರ್ ಮಾಡಿ. Thank you for watching. ನಮಸ್ಕಾರ.